ವೀಕ್ಷಕರೇ, ಹಿಂದಿನ ವಿಡಿಯೋಗಳಲ್ಲಿ ನಾವು ತುಂಬಷ್ಟು ನೀರಾವರಿಯ ಬೇರೆ ಬೇರೆ ಪದ್ಧತಿಯ ಬಗ್ಗೆ ವಿಡಿಯೋನ ಮಾಡಿದ್ವಿ. ಇವತ್ತಿನ ಸಂಚಿಕೆಯಲ್ಲೂ ಕೂಡ ನಾವು ಮತ್ತೊಂದು ತರಹದ ಒಂದು ಬೇರೆ ತರಹದ ಒಂದು ನೀರಾವರಿ ಪದ್ಧತಿ ಬಗ್ಗೆ ವಿಡಿಯೋನ ತಂದಿದ್ದೇವೆ. ಆ, ನಿಮ್ಮ ಪ್ರೀತಿ ನಮ್ಮ ಹಳೆ ವಿಡಿಯೋಗೆ ತುಂಬಾ ಚೆನ್ನಾಗಿ ಸಿಕ್ಕಿದೆ. ಅದೇ ಪ್ರೀತಿ ಈ ವಿಡಿಯೋಗಳಿಗೂ ಇರಲಿ ಅಂತ ಹೇಳಿ ನಂದು ಒಂದು ಆಸೆ. ವೀಕ್ಷಕರೇ, ನಾವು ಇವತ್ತು ಡ್ರಿಪ್ಪರ್ಸ್, ಇನ್ಲೈನ್ ಡ್ರಿಪ್ಪರ್ಸ್ ಅಥವಾ inline droppers ಅಂತ ಏನು ಹೇಳ್ತೇವೆ, ಆ ಒಂದು ಲ್ಯಾಟ್ರಲ್ ಇರುವಂಥ ಒಂದು ಸಿಸ್ಟಮಿಗೆ ನಾವು ಇವತ್ತು ನಿಮಗೆ ವಿಡಿಯೋನ ನಿಮ್ಮ ಪರಿಚಯ ಮಾಡಿಕೊಡ್ತಾ ಇದ್ದೇವೆ. ಈ ಡ್ರಾಪರ್ಸ್ ಅಥವಾ ಡ್ರಿಪ್ಪರ್ಸ್ ನೀವು ನೋಡಿರ್ಬೋದು, ಈ ಒಳಗಡೆ ಒಂದು ಸಣ್ಣ dropper ಇರುತ್ತೆ, ಈ ಲ್ಯಾಟ್ರಲ್ ಪೈಪ್ ಒಳಗಡೆ ಇರುತ್ತೆ. ಹಾಗಾಗಿ ಇದಕ್ಕೆ inline ಡ್ರಿಪ್ಪರ್ಸ್ ಅಥವಾ inline droppers ಅಂತ ಹೇಳ್ತಾರೆ. ಇದು ಹನಿ ಹನಿಯಾಗಿ ನೀರು ಬರುತ್ತೆ. ಇದು ಒಂದು ತಾಸಿಗೆ ಎರಡು ಎರಡು ಲೀಟರ್ ಅಷ್ಟು ನೀರನ್ನ ಇದು ಡಿಸ್ಚಾರ್ಜ್ ಮಾಡುತ್ತೆ. ಹಾಗಾಗಿ ಇದು ಮ್, ಕಲ್ಲಂಗಡಿ ಆಗಿರ್ಬೋದು ಅಥವಾ ಬೇರೆ ತರಕಾರಿಯ ತರಕಾರಿಗಳ ಬೆಳೆಗಳಿಗೆ, ಕ್ಯಾಬೇಜ್ ಆಗಿರ್ಬೋದು ಅಥವಾ ನಿಮ್ಮದು ಮೆಣಸು ಆಗಿರ್ಬೋದು, ಇದಕ್ಕೆಲ್ಲ ತುಂಬ ಸೂಕ್ತವಾಗಿದೆ. ಹಾಗಾಗಿ ಇದರ ಬಗ್ಗೆ ಒಂದು ಮಾಹಿತಿ ತುಂಬ ಜನ ಕೇಳ್ತಾ ಇದ್ರು. ಅದಕ್ಕೆ ನಾವು ಇದರ ಇದರೊಂದು ಮಾಹಿತಿಯನ್ನು ನಿಮ್ಗೆ ನಿಮ್ಮೊಡನೆ ಹಂಚ್ಕೊಳ್ತಾ ಇದ್ದೇವೆ. ಮ್, ಇದು ಬಂದ್ಬಿಟ್ಟು ಆ, ಒಂದು ಕಾಯಿಲಿಗೆ ವಿದೌಟ್ I S I ಮಾರ್ಕಿಂದು ನಾವು ಇದು ಪೈಪನ್ನು ನಿಮಗೆ ತೋರಿಸ್ತಾ ಇದ್ದೇವೆ. ಇದು ಒಂದು ಫುಲ್ ಬಂಡಲ್ ಬರುತ್ತೆ. ಒಂದು ಬಂಡಲಲ್ಲಿ ಇದು ನೂರು ಮೀಟರ್ ಅಷ್ಟು ಇರುತ್ತೆ. I S I ತಗೊಳ್ಳಿ ಅಥವಾ ನಾನ್ I S I ತಗೊಳ್ಳಿ, ಎರಡು ಕೂಡ ನೂರು ಮೀಟರ್ ಅಷ್ಟೇ ಇರುತ್ತೆ. ಹಾಗೆ ಆ, ತೂಕ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಇದು ನಾನ್ I S I ಬಂದ್ಬಿಟ್ಟು ಹದಿಮೂರಿಂದ ಹದಿಮೂರುವರೆ ಕೆ ಜಿ ಇರುತ್ತೆ. ಹಾಗೆ I S I ಇರುವಂಥದ್ದು ಹದಿನಾಲ್ಕರಿಂದ ಹದಿನೈದು ಕೆ ಜಿ ಇರುತ್ತೆ. ಅದು ಬೇರೆ ಬೇರೆ ಕಂಪ್ನಿ ಮೇಲೆ ಬೇರೆ ಬೇರೆ ವೇಟನ್ನು ಡಿಪೆಂಡ್ ಆಗಿರುತ್ತೆ. ಇದರ ಪ್ರೈಸ್ ಏನಿರ್ಬೋದು ಅಂತ ನಿಮ್ಮ ಗಮನದಲ್ಲಿ ಗಮನದಲ್ಲಿ ಬಂದಿರಬಹುದು. ಇದ್ರದ್ದು ಒಂದು ಫುಲ್ ಕಾಯಿಲಿಗೆ ಸುಮಾರಷ್ಟು ನಾನ್ I S I ಇರುವಂಥದ್ದು ಒಂದು ಕಾಯಿಲ್ ಬಂಡಲಿಗೆ ನಿಮಗೆ ಇದು ಒಂದು ಸಾವಿರದ ಎಂಟುನೂರಿಂದ ಒಂದು ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ. ಹಾಗೆ I S ಐದು ತಗೊಂಡ್ರೆ ನೀವು ಮೂರು ಸಾವಿರದ ಎಂಟುನೂರಿಂದ ನಾಲ್ಕು ಸಾವಿರ ತನಕ ಆಗುತ್ತೆ I S I ಇರುವಂಥದ್ದು. ನೀವು ಆ, ನನ್ನ ಪ್ರಕಾರ I S I ಇರುವಂಥ ತಗೊಂಡ್ರೆ ಬಾಳ್ ಬಹಳ ಬಾಳಿಕೆ ಬರುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳ್ತೇನೆ. ಯಾಕಂತ ಹೇಳಿದ್ರೆ ಅದು ತುಂಬ ವರ್ಷಗಳನ್ನು ನಾವು ರೀಸೈಕಲ್, ರೀಯೂಸನ್ನು ನಾವು ಮಾಡಬಹುದು. ಹಾಗೆಯೇ ಇದು ಒಂದು ಎರಡು ಮೂರು ಸಲ ಒಂದು ಯೂಸ್ ಮಾಡಿದರೆ ಇದ್ರದ್ದು ಒಂದು ಪವರ್ ಸ್ವಲ್ಪ ಕಡಿಮೆ ಆಗಿ ಹೋಗುತ್ತೆ. ಹಾಗಾಗಿ ಇದರಲ್ಲಿ ನೀವು ಒಳ್ಳೆ ಕ್ವಾಲಿಟಿನ ತಗೊಂಡ್ರೆ, ಇಲ್ಲದ್ರೆ ನೀವು ಔಷಧಿನ ಬಿಡ್ತೀರಾ, ಡೈರೆಕ್ಟಾಗಿ ನೀವು ಇದ್ರ ಇದ್ರ ಮುಖಾಂತರ ನೀವು ಔಷಧಿಗಳನ್ನು ನೀವು ಗಿಡಗಳ ಪೂರೈಕೆ ಮಾಡಬಹುದು. ಮತ್ತು ಗೊಬ್ಬರವನ್ನು ನೀವು ಲಿಕ್ವಿಡ್ ಮಾಡಿ ಕೊಡಬಹುದು. ಅದಂತ ಒಂದು ಅಡ್ವಾಂಟೇಜ್ ಬಹಳ ಇದೆ, ಪದೇ ಪದೇ ಬ್ಲಾಕ್ ಆಗೋದಿಲ್ಲ. ಇದು ನೀವು ನಾನ್ I S I ತಗೊಂಡ್ರೆ ಪದೇ ಪದೇ ಬ್ಲಾಕ್ ಆಗುವಂಥ ಚಾನ್ಸಸ್ ಇರುತ್ತೆ. ಅಕಸ್ಮಾತ್ ನಿಮ್ದು ಈ ಥರ ಡ್ರಿಪ್ಪರ್ಸ್ ನೀವು ಆಲ್ರೆಡಿ ಹಾಕಿದ್ದೀರಾ, ಅದು ಬ್ಲಾಕ್ಸ್ ಬರ್ತಾ ಇದೆ, ನಿಮ್ಗೆ ಏನು ಮಾಡ್ಬೇಕಂತ ತಿಳಿತಿಲ್ಲ ಅಂದರೆ ನಮ್ಮ ಹಿಂದಿನ ವಿಡಿಯೋಗಳಲ್ಲಿ ನೀವು ಹೋಗಿ ನೋಡ್ಬೋದು. ಅವು ಯಾವ ಥರ ನಾವು ಬ್ಲಾಕೇಜನ್ನು ಕ್ಲಿಯರ್ ಮಾಡ್ಬೋದು ಅನ್ನೋದನ್ನ ಒಂದು ಆ, ಒಂದು ವಿಸ್ತಾರವಾದ ವಿಡಿಯೋನ ಮಾಡಿದ್ದೇವೆ. ಇದು ಮ್ಯಾಕ್ಸಿಮಮ್ ಆಗಿ ಫೋರ್ಟೀನ್ ಎಮ್ ಎಮ್ ಅನ್ನ ರೆಗ್ಯುಲರ್ ಯೂಸ್ ಮಾಡ್ತಾರೆ ರೆಗ್ಯುಲರಿಗೆ. ಇನ್ನು ನಿಮ್ಗೆ ಸ್ವಲ್ಪ ಜಾಸ್ತಿ ಬೇಕು ಅಂತ ಹೇಳಿದ್ರೆ ನೀವು ಸಿಕ್ಸ್ಟೀನ್ ಎಮ್ ಎಮ್ ಅನ್ನು ಬರುತ್ತೆ ಇದರೊಳಗೆ, ಆ, ನೀವು ಅದನ್ನು ಯೂಸ್ ಮಾಡ್ಕೋಬಹುದು. ಇದು ಹೆಚ್ಚಾಗಿ ಕಲ್ಲಂಗಡಿ ಬೆಳೆಯುವ ರೈತರಿಗೆ ತುಂಬಾನೇ ತುಂಬಾ ಅನುಕೂಲ. ಯಾಕಂದ್ರೆ ಇದರ ನೀರು ಎಲ್ಲೂ ಸಿಡಿಯುವುದಿಲ್ಲ, ಡ್ರಾಪ್ ಡ್ರಾಪ್ ಹನಿ ಹನಿಯಾಗಿ ಬೀಳುತ್ತೆ. ಮತ್ತೆ ಅಲ್ಲೂ ಇದ್ದಿದ್ದ ಜಾಗದಲ್ಲೇ ನೀರು ಅಲ್ಲೇ ಬಿದ್ದಿರುತ್ತೆ. ಅಲ್ಲಿ ಕಲ್ಲಂಗಡಿ ಹಣ್ಣುಗಳಿಗೆಲ್ಲ ನೀವು ನೀರು ಸಿಡಿದ್ರೆ ಬಳ್ಳಿಗಳು ಹಾಳಾಗಿ ಹೋಗ್ತವೆ. ಹಾಗಾಗಿ ಹೆಚ್ಚು ಇದು ಕಲ್ಲಂಗಡಿಗನ್ನ ಬಳಸ್ತಾರೆ. ತುಂಬಾನೇ ಮಾರ್ಕೆಟಲ್ಲಿ ನಡೀತಾ ಇದೆ. ಇನ್ನೂ ಇದರ ಮಾಹಿತಿ ನಿಮಗೆ ಬೇಕಂತ ಹೇಳಿದ್ರೆ ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ, ನಾವು ನಿಮಗೆ ಉತ್ತರ ಕೊಡುವಂತ ಒಂದು ಪ್ರಯತ್ನವನ್ನ ಮಾಡ್ತೇವೆ. ನಮ್ಮ ಹತ್ರ ಇದು fourteen M M pipe drip ಎಲ್ಲೂ ಇಲ್ಲ. ಹಾಗಾಗಿ ನಾವು ಒಂದು fourteen to twelve M M ರೆಡ್ಯೂಸರನ್ನು ಕನ ರೆಡ್ಯೂಸರ್ ಪಿನ್ನನ್ನು ತಂದು ಹಾಕಿದ್ದೇವೆ ಇದಕ್ಕೆ. ಇದು ಫೋರ್ಟೀನ್ ಎಮ್ ಎಮ್ ಇದೆ, ಇದು ಟ್ವೆಲ್ ಎಮ್ ಎಮ್ ಇದೆ. ನಮ್ಮದು ಇಲ್ಲಿ ಟ್ವೆಲ್ ಎಮ್ ಎಮ್ ಪೈಪ್ ಇದೆ, ಅದಕ್ಕೆ ನಾವು ಕನೆಕ್ಟ್ ಮಾಡ್ತೀವಿ ಈಗ. ಇದು ಒಂದು ಫುಲ್ ಲೆಂತ್ ನಾವು ತರಬೇಕಂತ ಮಾಡಿದ್ವಿ, ಇಲ್ಲಿ ಫುಲ್ ಲೆಂತ್ ಕೊಟ್ಟಿಲ್ಲ ನಮಗೆ. ಅದು ತಗೊಂಡ್ರೆ ಫುಲ್ ಕಾಯಿಲೇ ತಗೋಬೇಕಂತೆ. ಅದಕ್ಕೆ ನಾವು ಮತ್ತೆ ಮೂರು ಸಾವಿರ ರೂಪಾಯಿ ಕೊಟ್ಟು ಫುಲ್ ಕಾಯಿಲ್ ತಂದು ನಮ್ಗೆ ವೇಸ್ಟ್ ಆಗುತ್ತೆ, ಅದು ಎಲ್ಲೂ ನಾವು ಯೂಸ್ ಮಾಡೋದಿಲ್ಲ. ಇದು ಕಲ್ಲಂಗಡಿ ಅಂತ ಬೆಳೆಗಳಿಗೆ ತುಂಬ ಯೂಸ್ ಮಾಡ್ತಾರೆ. ಆದರೆ ನಿಮ್ಗೆ ಒಂದು ವೀಕ್ಷಕರಿಗೆ ಒಂದು ಹಾಗೆ ಹೇಳಿದ್ರೆ ಗೊತ್ತಾಗೋದಿಲ್ಲ, ಇದೊಂದು ಎಕ್ಸ್ಪ್ಲೇನ್ ಮಾಡಿ ತೋರಿಸ್ಬೇಕಂತ ಹೇಳಿ ಒಂದು ನಾವು ಪೀಸನ್ನು ತಂದು ತಂದು ಕನೆಕ್ಟ್ ಮಾಡ್ತಾ ಇದ್ದೇವೆ. ವೀಕ್ಷಕರೇ, ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ನೀವು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಚೆನ್ನಾಗಿ ನೋಡಿ. ಯಾಕಂತ ಹೇಳಿದ್ರೆ ಇದರಲ್ಲಿ ಎಲ್ಲ ಮಾಹಿತಿ ನೀವು ಕೊಟ್ಟಿರ್ತೇವೆ ನಾವು. ಇನ್ನೂ ಅರ್ಧಂಬರ್ಧ ನೋಡಿ ನಮ್ಗೆ ಮತ್ತೆ ಅದೇ ನಾವು ಮಾ ಕೊಟ್ಟಿರುವಂಥ ಮಾಹಿತಿನ ಮತ್ತೆ ಪ್ರಶ್ನೆ ಮಾಡಿ ಕೇಳ್ತಾ ಇರ್ತಾರೆ ಸುಮಾರು ಜನ. ನಮಗೂ ತುಂಬ ಕಾಲೆಲ್ಲ ಬರ್ತಾ ಇದೆ. ಹಾಗಾಗಿ ನೀವು ವಿಡಿಯೋ ಪೂರ್ತಿಯಾಗಿ ನೋಡಿ. ಇದರಲ್ಲಿ ನಿಮ್ಗೇನು ಅರ್ಥ ಆಗಿಲ್ಲ ಅಂತ ಹೇಳಿದ್ರೆ ನಮಗೆ ನೀವು ಕಮೆಂಟ್ ಮುಖಾಂತರ ಪ್ರಶ್ನೆನ ಮಾಡಬಹುದು. ನೋಡಿ ವೀಕ್ಷಕರೇ, ಈಗ ನಾ ಇದಕ್ಕೆ ಕನೆಕ್ಟ್ ಮಾಡಿದ್ದೇನೆ. ಈಗ ನಾನು ಮೋಟ್ರನ್ನ ಚಾಲೂ ಮಾಡ್ತೇನೆ, ಯಾವ ಥರ ನೀರು ಬರುತ್ತೆ ನೋಡುವ. ಇಲ್ಲಿಗೊಂದು ಎಂಡಿಗೆ ಒಂದು ಕಟ್ಟಬೇಕು. ಈಗ ಚಾಲೂ ಮಾಡ್ತೇನೆ ಬಿಡಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಒಂದೊಂದೇ ಹನಿ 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 ಬೀಳ್ತಾ ಇರುತ್ತೆ, ಬಿದ್ದು ಅಲ್ಲೇ ಇಂಗುತ್ತೆ ನೋಡಿ. ಸೊ ವೀಕ್ಷಕರೇ, ಇದೆಲ್ಲ ಮಾಹಿತಿ inline ಡ್ರಿಪ್ಪರ್ಸ್ ಬಗ್ಗೆ. ಇನ್ನಷ್ಟು ನಿಮಗೆ ಏನಾದರೂ ಕನ್ಫ್ಯೂಷನ್ ಇದ್ರೆ ನೀವು ಕಮೆಂಟ್ ಮುಖಾಂತರ ನಮಗೆ ಕೇಳಬಹುದು. ಇನ್ನು ಮುಂಬರುವ ವಿಡಿಯೋಗಳಲ್ಲಿ ನಾವು ಡ್ರಿಪ್ ಸಿಸ್ಟಮ್ ಅಲ್ಲಿ ಹನಿ ನೀರಾವರಿಯಲ್ಲೇ ಬರುವಂತಹ ತೊಂದರೆ, ಒಂದು ದೊಡ್ಡ ತೊಂದರೆ, ಬಹಳ ರೈತರ ಒಂದು ಅನುಭವಿಸ್ತಿರುವಂತಹ ತೊಂದರೆ ಅದೇನಂತ ಹೇಳಿದ್ರೆ, ಈ ಡ್ರಿಪ್ ಬಾರ್ಗಳಿಗೆ ಒಂದು ಮಂಗ, ಹೆಗಣ ಅಥವಾ ಇನ್ನು ಬೇರೆ ಬೇರೆ ಪ್ರಾಣಿಗಳು, ಕಾಡು ಪ್ರಾಣಿಗಳು ಅಥವಾ ಅಳಿಲುಗಳು ಅದನ್ನ ಕಚ್ಚಿ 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 ನಮ್ಮ ಡ್ರಿಪ್ ಬಾರ್ಗಳನ್ನೇ ಹಾಳು ಮಾಡಿರ್ತೇವೆ. ಅದಕ್ಕೆ ಏನಪ್ಪ ಸೊಲ್ಯೂಷನ್ ಇದೆ, ಮುಂದಿನ ವಿಡಿಯೋಗಳಲ್ಲಿ ನಾವು ಇದನ್ನ ನಿಮಗೆ ತೋರಿಸ್ ತೋರಿಸ್ಲಿಕ್ಕಿದ್ದೇವೆ. ಹಾಗಾಗಿ ರೈತ ಬಂದವರೇ, ನಿಮ್ಮ ಪ್ರೀತಿ ನಮಗೆ ತುಂಬಾ ಸಿಕ್ಕಿದೆ, ಇನ್ನೂ ಇದೇ ಪ್ರೀತಿ ನಮಗೆ ಮುಂದಿರಲಿ ಅಂತ ನಾನು ಭಾವಿಸ್ತೇನೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.